ಪರ ಹೋರಾಟಗಾರರು ಸ್ವಾಮಿಗಳೇ, ಒಂದ್ ನಿಮಿಷ. ಕನ್ನಡ ಪರ ಹೋರಾಟಗಾರರು 1 ಕೋಟಿಗೂ ಅಧಿಕ ಜನ ಇದ್ದಾರೆ. 1 ಕೋಟಿ ಜನರಿಗೂ ಗುಂಡಾರಿಸ್ಬಿಡ್ತೀರಾ?
ಹೌದು. ಅಲ್ಲ, 100 ಕೋಟಿ ಹಿಂದೂಗಳಿದ್ದಾರೆ.
ಅಲ್ಲ, ನಾನು ಇಲ್ಲಿ ದಯವಿಟ್ಟು ಹಿಂದೂ ಮುಸ್ಲಿಂ ತರಬೇಡಿ ದಯಮಾಡಿ. ನಾನು ಕನ್ನಡ ಪರ ವಿಚಾರವಾಗಿ ಅಷ್ಟೇ ಮಾತಾಡ್ತಾ ಇದ್ದೀನಿ ನಿಮ್ ಜೊತೆ.
ನಾನು ಅದನ್ನೇ ಮಾತಾಡ್ತಾ ಇದ್ದೀನಿ ಇವಾಗ.
ನೀವು ಕನ್ನಡ ಪರ ಹೋರಾಟಗಾರರು 1 ಕೋಟಿಗೂ ಅಧಿಕ ಜನ ಕನ್ನಡ ಪರವಾದಂತ ಒಂದಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಹಂಗಾರೆ 1 ಕೋಟಿ ಜನರಿಗೂ ಗುಂಡು.
ಸರ್, ನಾನು ಕನ್ನಡ ಪರವಾಗಿ ಇದ್ದೇನೆ, ನಾನು ಸಹ ಕನ್ನಡ ಪರವಾಗಿ ತೊಡಗಿಸ್ಕೊಂಡಿದ್ದೇನೆ. ನಾನು ಕನ್ನಡದವನೇ, ಕನ್ನಡದಲ್ಲೇ ಹುಟ್ಟಿದವನು.
ಗೋವಾದಲ್ಲಿ ಕನ್ನಡಿಗರನ್ನ ಒದ್ದೋಡಿಸ್ತಲ್ಲ ಗೋವಾ ಸರ್ಕಾರ, ಏನ್ ಮಾಡ್ತಿದ್ರಿ ಅವಾಗ ತಾವು?
ಏಕೆ ನಾನು ಹೋಗಿರ್ಲಿಲ್ವಾ ಗೋವಾ ಸರ್ಕಾರಕ್ಕೆ? ಗೋವಾ ಸರ್ಕಾರದ ಜೊತೆನಲ್ಲೇ ಮಾತಾಡ್ಲಿಲ್ವಾ?
ಏನಂತ ಏನ್ ಮಾತಾಡಿದ್ರಿ?
ಗೋವಾ ಸರ್ಕಾರ ಕನ್ನಡಿಗರನ್ನ ಒದ್ದೋಡಿಸಿದ್ದಾರೆ.
ಯಾವತ್ತು ಕನ್ನಡ ಹೋರಾಟಗಾರರ ಅವತ್ತು ಬೀದಿಗಿಳಿದಿದ್ರು, ತಾವ್ ಯಾವತ್ತಾದ್ರೂ ಬೀದಿಗೆ ಬಂದ್ರ ಅವತ್ತು?
ಅಲ್ಲಲ್ಲ, ಬೀದಿಗಿಳಿಯೋದಲ್ಲ, ನಾನು ಸರ್ಕಾರದಲ್ಲಿ ಏನು ಮಾತಾಡ್ಬೇಕು ಮಾತಾಡಿದ್ದೀನಿ.
ಒಂದ್ ನಿಮಿಷ, ನನ್ನ ಮಾತು ಪೂರ್ತಿ ಸ್ವಾಮಿಗಳ, ಇದೊಂದು ಅದ್ಭುತವಾದಂತ ಚರ್ಚೆ ಆಗ್ಲಿ. ಎರಡನೇದು, ಲಾಸ್ಟ್ ಬಾರಿ ಕಳೆದ ಬಾರಿ ಪ್ರತಾಪ್ ಸಿಂಹ ಮತ್ತೆ ಮಹೇಶ್ ಹೆಗಡೆ ಯಾರೋ ಅವ್ರು ಇದಾರಲ್ಲ, ಅವರು ಚೆನ್ನಮ್ಮನನ್ನ ವೇಶ್ಯೆಗೆ ಹೋಲಿಸಿ ಬರೆದ್ರು.
ಹ್ಞೂ ಹ್ಞೂ
ಅವತ್ತೇನಾದ್ರೂ ತಾವು ಪ್ರೊಟೆಸ್ಟ್ ಮಾಡಿದ್ರೆ ಬೀದಿಗಿಳಿದು?
ಚೆನ್ನಮ್ಮನನ್ನ ವೇಶ್ಯೆಗೆ ಹೋಲಿಸಿ ಬರ್ತಿದ್ದ ಯಾವಾಗ ಬರ್ತಿದ್ರು ಅವರು?
ಹೌದು ಹೌದು, ನಿಮ್ಗೆ ಗೊತ್ತೇ ಇಲ್ವಾ ಇದು?
ಇಲ್ಲ,
ಮತ್ತೆ ಕನ್ನಡ ಪರ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ ಕನ್ನಡ ಪರ ಕೆಲಸ ಮಾಡೋರ್ಗೆ ಇವೆಲ್ಲ ಗೊತ್ತಿರ್ಬೇಕಲ್ಲ ಸರ್.
ವೇಶ್ಯೆಗೆ ಹೋಲ್ಸಕ್ಕೆ ಸಾಧ್ಯ ಇಲ್ಲ.
ನೆರೆ ಪರಿಹಾರ ಇಲ್ಲ. ಎಲ್ಲಿ ಉತ್ತರ ಕರ್ನಾಟಕಕ್ಕೆ ಸಾವಿರಾರು 20,000 ಕೋಟಿಗಿಂತಲೂ ಅಧಿಕ ನಷ್ಟ ಆಗಿದೆ. ಯಾವತ್ತಾದ್ರೂ ನಮ್ಮ ಕನ್ನಡ ಪರ ಹೋರಾಟಗಾರರನ್ನ ಬೀದಿಗೆ ಬನ್ನಿ, ನಾವೆಲ್ಲ ಹೋರಾಟ ಮಾಡೋಣ ಅಂತ ಕರೆದಿದ್ದೀರಾ ತಾವು?
ನಂದು ವಿಡಿಯೋ ಕಳಿಸ್ತೀನಿ.
IBPS exam ಅಲ್ಲಿ ಕನ್ನಡಿಗರು IBPS exam ಕನ್ನಡಿಗರಿಗೆ ಕನ್ನಡ ಪರೀಕ್ಷೆ ಕನ್ನಡದಲ್ಲಿ ಅವಕಾಶ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ.
ಉತ್ತರ ಕರ್ನಾಟಕದ
ಯಾವತ್ತಾದ್ರೂ ಹೋರಾಟ ಮಾಡಕ್ ಬಂದಿದ್ದಾರೆ? ಕನ್ನಡದ ಮಕ್ಕಳು ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಸಿಗದೆ ಸಾಯ್ತಾ ಇದ್ದಾರೆ.
ಅಲ್ಲ, ನಾನು ಕಳಿಸ್ಲಾ ವಿಡಿಯೋಸ್ ಎಲ್ಲ ಕಳಿಸ್ಲಾ?
ಬಂದಿದ್ದಾರೆ ಯಾವತ್ತಾದ್ರೂ ಕರೆದಿದ್ದೀರಾ?
ಅದನ್ನೆಲ್ಲ ವಿಡಿಯೋಸ್ಗಳು ಮತ್ತೆ ಪ್ರೆಸ್ ಮೀಟು ಎಲ್ಲವನ್ನು ಕಳಿಸ್ಲಾ?
ಸರ್, ವಿಡಿಯೋಸ್ ನೀವು ಮಾತಾಡ್ತೀರಾ, ನಾನು ಮಾಡ್ತೀನಿ. ನಾನು ಅದೆಲ್ಲ ಕೇಳ್ತಾ ಇರೋದು. ಯಾವತ್ತಾದ್ರೂ ಬೀದಿಗಿಳಿದು ಹೊರಗಡೆ ಬಂದು ನಿಂತ್ಕೊಂಡು, ನೀವು ಒಂದನ್ನ ಹೇಳ್ತೀನಿ ಸ್ವಾಮಿಗಳ, ಒಂದು ನಿಮಿಷ ಕೇಳ್ಕೊಳ್ಳಿ. ನಾನು ಮಾತಾಡಿದ್ಮೇಲೆ ನೀವು ಮಾತಾಡಿ, ಒಂದು ನಿಮಿಷ.
ಬೇಕಾದಷ್ಟು.
ನಾನು ಇದುವರೆಗೆ ಉತ್ತರ ಕರ್ನಾಟಕದ ನೆರೆ ಸಂತ್ರಸ್ತರಿಗೆ ಯಾವತ್ತು ಪ್ರವಾಹ ಬಂದು ಹೆಚ್ಚು ಕಮ್ಮಿ ಆದಾಗ ಮೊದಲು ಅವರ ಜೊತೆ ಕೈ ಜೋಡಿಸಿದ್ದು ಕನ್ನಡ ಪರ ಹೋರಾಟಗಾರರು. ಕಾವೇರಿ ಇಶ್ಯೂ ಆದ್ರೆ ಮೊದಲು ಬೀದಿಗಿಳಿಯೋದು ಕನ್ನಡ ಹೋರಾಟಗಾರರು. ಮಹದಾಯಿ ಇಶ್ಯೂ ಆದ್ರೆ ಮೊದಲು ಹೋರಾಟಕ್ಕೆ ಇಳಿಯೋದು ಕನ್ನಡ ಹೋರಾಟಗಾರರು. ಗೋವಾದಲ್ಲಿ ಕನ್ನಡಿಗರನ್ನ ಒದ್ದು ಆಚೆಗೆ ಹಾಕಿದಾಗ ಮೊದಲು ನಿಂತ್ಕೊಂಡವ್ರು ಕನ್ನಡಿಗರು. ಇದೇ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ, ಸಂಗೊಳ್ಳಿ ರಾಯಣ್ಣ ಪ್ರತಿಮೆನ ಇಡಬೇಡಿ ಅಂತಂತ ಹೇಳಿ ಅವತ್ತು ಅಷ್ಟು ಹೋರಾಟ ನಡೀತಲ್ಲ, ಯಾವತ್ತಾದ್ರೂ ಒಂದು ದಿನ ಧ್ವನಿ ಎತ್ತಿದ್ರ ನೀವು ಬಂದು ಬೆಳಗಾವಿಲಿ?
ಹೌದು, ಯಾರು ಹೇಳಿದ್ದು ಎತ್ತಿಲ್ಲ ಧ್ವನಿ ಅಂತ?
ಏನ್ ಎಲ್ಲಿ ಎಲ್ಲಿ ಏನ್ ಎತ್ತಿದ್ರಿ ನೀವು?
ಅಂದ್ರೆ ನೀವು ನಿಮ್ಮ ಲೆಕ್ಕದಲ್ಲಿ ನಾನು ಬಂದು ರೋಡಲ್ಲಿ ಯಾವ್ದಾನ ಬಸ್ಗೋ ಕಾರ್ಗೋ ಬೆಂಕಿ ಹಚ್ಚಿ ರೋಡಲ್ಲಿ ನಿಂತ್ಬಿಡ್ಬೇಕಂತನಾ?
ಬಸ್, ನಾನು ಯಾವ್ದಾದ್ರು ಬಸ್ ಕಾರ್ ಬೆಂಕಿ ಹಚ್ಚಿ ಅಂತ ಯಾರು ಹೇಳಿದ್ರು ನಿಮ್ಗೆ?
ಮತ್ತೆ ರೋಡ್ಗೆ ಬಂದಿಲ್ಲ, ರೋಡ್ಗೆ ಬಂದಿಲ್ಲ ಅಂತ ಹೇಳ್ತಿದ್ವಿ.
ಮತ್ತೆ ಹೋರಾಟ ಅಂದ್ರೆ ಮನೆ ಒಳಗೆ ಕೂತ್ಕೊಂಡ್ ಮಾಡೋದು ಅನ್ಕೊಂಡ್ಬಿಟ್ಟಿದ್ದೀರಾ? ಹೋರಾಟ ಅಂದ್ರೆ ಮನೆ ಒಳಗೆ ಕೂತ್ಕೊಂಡ್ ಮಾಡ್ಕೊಬಿಡೋದು ಅಂತಂತೀರಾ?
ಮನೆ ಒಳಗಲ್ಲ ಅಣ್ಣ, ಬೀದಿ
ರೇ, ನಾ ಒಂದ್ ನಿಮಿಷ ಕೇಳಿ, ನಾವು ಆದರ್ಶ ಮಾಡುವ ಅಥವಾ ನಾವು ಪೂಜಿಸುವ, ಒಂದ್ ನಿಮಿಷ ಕೇಳಿ, ನಾವು ಪೂಜೆ ಮಾಡ್ತಕ್ಕಂಥ ಸ್ವಾಮೀಜಿಗಳು ಹೇಗಿರ್ಬೇಕು ಗೊತ್ತಾ?
ಒಂದು ನಿಮಿಷ, ಒಂದು ನಿಮಿಷ.
ಶಿವಕುಮಾರ ಸ್ವಾಮೀಜಿ ತರ, ನಮ್ಮ ಮೈಸೂರು ಇವ್ರಿದಾರಲ್ಲ ನಮ್ಮ ಯಾರೋ ಮುರುಘಾ ಮಠದ ಶ್ರೀಗಳು ಚಿತ್ರದುರ್ಗ ಅವ್ರ ತರ, ಪುಟ್ಟರಾಜ ಗವಾಯಿಗಳ ತರ, ಪುಟ್ಟರಾಜ ಗವಾಯಿಗಳ ತರ, ನಮ್ಮ ಬಾಲಗಂಗಾಧರನಾಥ ಸ್ವಾಮಿಗಳ, ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳು ಇವರು ಸರ್.
ದಯವಿಟ್ಟು ಈ ತರ ಕನ್ನಡ ಹೋರಾಟಗಾರರು ಒಬ್ರಿಲ್ಲ ಅಂದ್ರೆ ಕನ್ನಡ ಉಳಿಯಲ್ಲ ಸರ್, ಕನ್ನಡ ಇರೋದಿಲ್ಲ.
ಅಲ್ಲ
ನಿಮ್ಮ ಬಿಡಿ, ನೀವು ಧರ್ಮ ಒಂದು ತಿಳ್ಕೊಳ್ಳಿ.
ಅಲ್ಲ,
ನಾನು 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 ಪ್ರೀತಿ ಮಾಡೋ ಭಗವದ್ಗೀತೆ, ನಾನು ಪ್ರೀತಿ ಮಾಡೋ ಭಗವದ್ಗೀತೆ ನನ್ಗೆ ಹೇಳ್ಕೊಟ್ಟಿರೋದು ನನ್ನ ಧರ್ಮವನ್ನ ಪ್ರೀತಿಸು, ಉಳಿದ ಧರ್ಮಕ್ಕೆ ಗೌರವ ಕೊಡುವಂತ ಹೇಳ್ತದೆ.
ದಯವಿಟ್ಟು ನಾನು ಮಾತಾಡುವಾಗ ಬಿಡಿ ರಾಜಣ್ಣ, ನೀವೇ ಮಾತಾಡಿ. ಕನ್ನಡದ ಹೋರಾಟಗಾರರು ಹೇಳ್ತಾರೆ, ಆದ್ರೆ ಬೈಬಲಲ್ಲಿ ಅಂತ
ಯಾರಿಗೂ ಕಲ್ಲು ಹೊಡಿರಿ, ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ. ಯಾರಿಗಾದ್ರೂ ನಾವು ಕಲ್ಲು ಹೊಡಿರಿ ಅಥವಾ ಬೆಂಕಿಯಲ್ಲಿ ಸುಡಿ ಅಥವಾ ಗನ್ ಶೂಟ್ ಮಾಡಿ ಅಂತ ಇದೇ ಒಬ್ಬ ಕನ್ನಡ ಪರ ಹೋರಾಟಗಾರ ಹೇಳಿಕೆ ಕೊಟ್ಬಿಟ್ಟಿದ್ರೆ ಇವತ್ತು ನಿಮ್ ಹೋರಾಟ ಏನಿರ್ತಿತ್ತು ಹೇಳಿ? ಏನಿರ್ತಿತ್ತು ಇವತ್ತು ನಿಮ್ಮ ಹೋರಾಟ? ಇದನ್ನ ನಮ್ಮ ಹಿಂದೂ ಸಂಸ್ಕೃತಿ ಕಲ್ಸ್ಕೊಟ್ಟಿರೋದು, ಇದನ್ನ ಕಲ್ಸ್ಕೊಟ್ಟಿರೋದು ಭಗವದ್ಗೀತೆ.
ಹಿಂದೂ
ಗುಂಡೋಡ್ರಿ ಅಥವಾ ಕಲ್ಲೊಡ್ರಿ ಅಂತ ಕಲ್ಸ್ಕೊಟ್ಟಿರೋದು ಸ್ವಾಮಿಗಳ ನಿಮ್ಗೆ.
ಅಲ್ಲ ರಾಜಣ್ಣ, ಹಿಂದೂ ಸಂಸ್ಕೃತಿ
ಎಷ್ಟು ತುಚ್ಚು, ಎಷ್ಟು ತುಚ್ಚು, ಎಷ್ಟು ತುಚ್ಚು. ಇವತ್ತು ಒಂದ್ ನಿಮಿಷ ಕೇಳಿ, ನಾಡು ನುಡಿಗೋಸ್ಕರ ಜೈಲ್ಗೆ ಹೋಗಿ ಪಾಪ ತಮ್ಮ ಮನೆ ಮಠ, ತಮ್ಮ ಮಕ್ಕಳನ್ನ, ತಮ್ಮ ಸ್ವಂತ ಮನೆಯನ್ನ ಬಿಟ್ಟು ಜೈಲ್ಗೆ ಹೋಗಿದ್ ಬಂದ್ರಲ್ಲ, ಅವ್ರ ಬಗ್ಗೆ ಒಂದು ಚೂರು ಯೋಚನೆ ಮಾಡಿದಿರ ತಾವು?
ಜನ ಪ್ರಾಣ ಬಿಡ್ತಾರೆ
ಯೋಚನೆ ಮಾಡಿದಿರ ತಾವು?
ಯಾವತ್ತಾದ್ರೂ ಹಿಂದೂ ಧರ್ಮಜರ ಪ್ರಾಣ ಹೋದಾಗ ಮಹಮ್ಮದೀಯರು ಪ್ರಾಣಗಳನ್ನು ಯಾವಾಗ ನೀವು ಹೋರಾಡಿದ್ದೀರಿ ಸರ್, ಯಾವತ್ತಾದ್ರೂ
ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಾನು ಧರ್ಮ, ಒಂದ್ ನಿಮಿಷ ಕೇಳಿ, ನಾನು ಧರ್ಮದ ನಾನು ಇಲ್ಲಿ ಧರ್ಮಪರ ಹೋರಾಟಗಾರನಾಗಿ ಬಂದಿಲ್ಲ. ನನಗೆ ಎಲ್ಲಾ ಧರ್ಮಗಳು ಒಂದೇ ಸ್ವಾಮಿ, ನಾವೆಲ್ಲ ಒಂದೇ, ನಾವು ಕನ್ನಡಿಗರು. ಹಿಂದೂ, ಮುಸಲ್ಮಾನ, ಕ್ರೈಸ್ತ, ನಾವೆಲ್ಲರೂ ಕನ್ನಡಿಗರು. ಇದು ನನ್ನ ಸಿದ್ಧಾಂತ, ಇದು ನನ್ನ ಸಿದ್ಧಾಂತ.
ಅಲ್ಲ ಅಲ್ಲ, ಮರಾಠಿಗೆ ಏನು ಹಿಂದೂ
ನಾನ್ ಕೇಳ್ಕೊಳ್ಳೋದು ನಮ್ಮ ಬಡವರಿಗೆ,
ಮರಾಠಿ ಕನ್ನಡಿಗ ಅಲ್ವಾ ಸ್ವಾಮಿ?
ನಮ್ಮ ಕರ್ನಾಟಕದ ಎಲ್ಲ ಬಡವರಿಗೆ ನ್ಯಾಯ ಸಿಗಬೇಕು.
ಅಲ್ಲ, ಎಲ್ಲ
ಅನ್ಯಾಯ ಆಗಿರ್ತಕ್ಕಂಥ ಎಷ್ಟೋ ಜನ ವೃದ್ಧಾಪ್ಯ ವೇತನ ಇಲ್ಲ, ಮಕ್ಕಳಿಗೆ ವಿಧವಾ ವೇತನ ಸಿಗ್ತಾ ಇಲ್ಲ, ಎಷ್ಟೋ ಜನ ರೈತರ ಕಷ್ಟಗಳನ್ನು ನೋಡಿದ್ರೆ ಕಣ್ಣೀರು ಬರ್ತದೆ. ನಮ್ಮ ರೈತರ ಪರವಾಗಿ ಬನ್ನಿ, ಬೀದಿಗೆ ನಿಲ್ಲೋಣ, ಬನ್ನಿ ಮಹದಾಯಿಗೆ.
ಅದನ್ನ ಮಾಡಿ.
ಯಾವ ಅವತ್ತು ಗೋವಾದಲ್ಲಿ ಕನ್ನಡಿಗರನ್ನ ಒತ್ತು ಓಡಿಸಿದಾಗ ಸರ್, ಇದೇ ಕನ್ನಡ ಹೋರಾಟಗಾರರು ಸರ್ ಬೀದಿಗಿಳಿದಿದ್ದು ತಮ್ಮನ್ನೆಲ್ಲೂ ನೋಡ್ಲಿಲ್ಲ ನಾನು. ಕನ್ನಡ ಹೋರಾಟಗಾರರಿಗೆ ಗುಂಡಾರಿಸಿ ಅಂತಿರಲ್ಲ, 1 ಕೋಟಿ ಕನ್ನಡಿಗರು ಹೆಚ್ಚು ಕನ್ನಡ ಪರ ಹೋರಾಟಗಾರರು ಇವತ್ತು 1 ಕೋಟಿಗಿಂತಲೂ ಅಧಿಕ ಇದ್ದಾರೆ. ಅವ್ರಿಗೆ ಗುಂಡಾರಿಸ್ಬಿಡ್ತೀರಾ 1 ಕೋಟಿ ಜನರಿಗೆ? 1 ಕೋಟಿ ಜನರಿಗೂ ಗುಂಡಾರಿಸ್ತೀರ ಅಂದ್ರೆ ಎಲ್ಲಿಗೆ ಬರ್ಬೇಕು ಹೇಳಿ? ಆರಿಸ್ತೀರಾ ನನಗೆ ಗುಂಡನ್ನ ನೀವು? ಆರಿಸ್ತೀರಾ? ಬರಲ್ಲ, ನೀವ್ ಹೇಳಿ ಜಾಗ ನಾನು ಬರ್ತೀನಿ, ಆರಿಸ್ತೀರಾ ನೋಡ್ತೀನಿ ನಾನು.
ಸರ್, ನೀವು ನನಗೆ ಹೊಡಿತಿದ್ದೀರಾ ಅಂತಂದ್ರೆ ನಾನು ನನ್ನ ಕೈನಲ್ಲಿ ಇರ್ತಕ್ಕಂಥ ಶಕ್ತಿ
ಯಾರು ಹೊಡಿಯಲ್ಲ ಸರ್. ಕನ್ನಡ ಒಂದು ತಿಳ್ಕೊಳ್ಳಿ, ಹೊರಗಿನಿಂದ ಬಂದವ್ರನ್ನೇ ಎಷ್ಟು ಪ್ರೀತಿ ಮಾಡೋ ನಾವು ನಮ್ಮವ್ರನ್ನ ನಾವ್ ಯಾವತ್ತೂ ಬಿಟ್ಕೊಡಲ್ಲ. ಯಾರು ಹೊಡಿಯಲ್ಲ ಸರ್, ಯಾರು ಹೊಡಿಯಲ್ಲ, ಯಾರು ಯಾರನ್ನು ಹೊಡಿಯಲ್ಲ.
ನನ್ನನ್ನು ಕೊಲೆ ಮಾಡಬೇಕು ಅಂತ.
ಯಾಕೆ ಹೊಡಿಯೋದು, ಚಚ್ಚೋದು, ಚುಚ್ಚೋದು ಇದ್ರ ಬಗ್ಗೆ ಮಾತಾಡ್ತೀರಾ ನೀವು? ಒಂದ್ ಸ್ವಲ್ಪ ಪ್ರೀತಿಯಿಂದ ಮಾತಾಡಿ, ಪ್ರೀತಿ, ಅಭಿಮಾನ, ಸ್ವಾಭಿಮಾನದಿಂದ ಮಾತಾಡೋಣ ನಾವು.
ಅಲ್ಲ, ಯಾವಾಗ ನಾವು ನಮ್ಮ ರಕ್ಷಣೆಗೆ ಗನ್ನನ್ನು
ಪ್ರೀತಿಯಿಂದ ಮಾತಾಡೋಣ, ಪ್ರೀತಿಯಿಂದ ಎಲ್ರಿಗೂ ಪ್ರೀತಿ ಹಂಚೋಣ, ಪ್ರೀತಿ ಹಂಚೋಣ. ಅದೊಂದೇ ಶಾಶ್ವತ ಈ ಜಗತ್ನಲ್ಲಿ, ಪ್ರೀತಿ ಒಂದೇ ಈ ಶಾಶ್ವತ ಈ ಜಗತ್ನಲ್ಲಿ.
ಅದನ್ನೇ ಮಾಡಿ ಸರ್. ಮರಾಠಿಗರು ಪ್ರೀತಿ ಆಗಲಿ, ಅವರು
ಪ್ರೀತಿ ಮುಂದೆ, ಪ್ರೀತಿಯಿಂದ ಪ್ರಪಂಚನೇ ಗೆಲ್ಬೋದು. ಒಡೆಯೋದು, ಕೊಲ್ಲೋದು, ಕೊಚ್ಚೋದ್ರಿಂದ ಏನು ಗೆಲ್ಲಕ್ಕಾಗಲ್ಲ ನೀವು.
ಅದನ್ನ ಯಾಕೆ ನಾನು ತಡಿಬೇಕು?
ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಕನ್ನಡ ಪರ ಹೋರಾಟಗಾರರ ಬೆಲೆ ನಿಮಗ್ ಗೊತ್ತಿಲ್ಲ. ನಿಮ್ಗೆ ಎಲ್ಲೋ ಕೂತ್ಕೊಂಡು ನೀವು ನಮ್ಮ ಧರ್ಮದ ಅವಹೇಳನ ಮಾಡ್ದಂಗಾಯ್ತು. ನೀವು ನಮ್ಮ ಧರ್ಮದಲ್ಲಿ ಎಲ್ಲೂ ಹೇಳಿಲ್ಲ ಯಾರಿಗೂ ಕೊಚ್ಚಿ ಕೊಲ್ಲಿ ಅಥವಾ ಚುಚ್ಚಿ ಅಥವಾ ಕಲ್ಲಲ್ಲಿ ಹೊಡ್ರಿ ಅಂತ ಎಲ್ಲೂ ಹೇಳಿಲ್ಲ.
ಕೇಳಿ, ಮಾಡಬೇಡಿ, ಕೇಳಿ, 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 ಧರ್ಮ ಹೇಳ್ತಾ ಮತ್ತು ಶಸ್ತ್ರ ಎರಡು ನಮ್ದೆ, ಶಾಸ್ತ್ರ ಮತ್ತು ಶಸ್ತ್ರ.
ಸಂವಿಧಾನ ನಮಗೂ ಹಕ್ಕು ಕೊಟ್ಟಿದೆ. ಒಂದ್ ನಿಮಿಷ ಕೇಳಿ, ನೀವು ಹೇಳ್ತೀನಿ ಒಪ್ಕೊಳ್ಳಕ್ಕೆ ನನಗೆ ಅವಕಾಶ ಇಲ್ಲ. ಒಂದ್ ನಿಮಿಷ ಕೇಳಿ,
ಶಾಸ್ತ್ರ ಉಳಿಬೇಕು ಅನ್ನೋದಾದ್ರೆ ಶಸ್ತ್ರ ಎತ್ಕೊಳ್ಳೇಬೇಕು.
ಒಂದ್ ನಿಮಿಷ ಕೇಳಿ. ನಾನು ಕೇಳೋದು ನಮ್ಮ ಸಂವಿಧಾನ ನೀವು ಹೇಳಿದ್ದನ್ನ ಒಪ್ಕೋಬೇಕು ಅಂತ ಹೇಳಿಲ್ಲ. ನನಗೂ ಹಕ್ಕಿದೆ ನಾನು ಪ್ರತಿಭಟನೆ ಮಾಡೋಕು. ಹಂಗಾರೆ ಎಲ್ರೂ ಸಾಯಿಸ್ಬಿಡ್ತೀರಾ ಪ್ರತಿಭಟನೆ ಮಾಡೋರ್ನೆಲ್ಲ?
ಸರ್, ಇವತ್ತು ನನ್ನನ್ನು ಸಾಯ್ಸಕ್ ಬರ್ತಾ ಇದ್ದೀರಾ ಅಂದ್ರೆ ನಾನು ಯಾಕೆ ಎದುರುಗಡೆ ಇರೋದು ಕೊಡ್ಬಾರ್ದು
ಯಾರು ಸರ್ ಸಾಯಿಸಕ್ಕೆ? ನನ್ನ ನ್ಯಾಯ ಕೇಳೋದಕ್ಕೆ ನಾನು ಬೀದಿಲಿ ನಿಂತ್ಕೋತೀನಿ. ಅದನ್ನ ಯಾರು ಸಾಯಿಸ್ತಾರೆ ಅಂತ ಅನ್ಕೋತೀರಾ ನೀವು ಅದನ್ನ?
ಸರ್? ಹಂಗನ್ಬಿಟ್ಟು ನೀವು ನನ್ನನ್ನು ಬಲವಂತವಾಗಿ ಯಾಕೆ ಬಂದ್ ಮಾಡಿಸ್ತಾ ಇದ್ದೀರಾ?
ಯಾರು ಬಲವಂತವಾಗಿ ಬಂದ್ ಮಾಡಿಸ್ತಾ ಇರೋದು? ಒಂದು ಕೆಲಸ ಮಾಡಿ, ಈ ಮರಾಠ ನೋಡಿ,
ಅದನ್ನೇ ಹೇಳ್ತಾ ಬಲವಂತವಾಗಿ ಮಾಡ್ತಾ ನೀವು ಹೇಳೋವನಾಗೋದು ನಾನು ಸರ್. ಬಲವಂತವಾಗಿ ಯಾರಾದ್ರೂ ಮಾಡ್ತಾರೆ ಅಂತ ಹೇಳಿದ್ದೀನಿ
ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಮರಾಠಿಗರ ವಿರುದ್ಧ ನಾವಿಲ್ಲ. ಇದು ನೀವು ಒಂದು ತಿಳ್ಕೊಳ್ಳಿ. ನಿಮ್ಗೆ ವಾದ ಮಾಡ್ಬೇಕಾ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ, ಒಂದು ವೇದಿಕೆ ಸಿದ್ಧ ಮಾಡಿ, ನಾನು ಬರ್ತೀನಿ, ಕೂತ್ಕೊಂಡು ಚರ್ಚೆ ಮಾಡೋಣ. ಹೊಡೆಯೋದು, ಕೊಲ್ಲೋದು, ಗುಂಡಿ ಶೂಟ್ ಮಾಡೋದು ಇದೆಲ್ಲ ನಮ್ಮ ಸ್ವಾಮಿಗಳ ಪರಂಪರೆ, ಇದೆಲ್ಲ ನಮ್ಮ ಸಂಸ್ಕೃತಿ, ಇದೆಲ್ಲ ಕನ್ನಡಿಗರ ಗುಣ, ಇದೆಲ್ಲ ನಾವು ಕಲ್ತಿರೋದು.
ಸರ್. ಬಸ್ಸು ಬೆಂಕಿ ಹಚ್ಚಿದ್ರೆ, ಅಲ್ಲ, ಬಸ್ ಬೆಂಕಿ ಹಚ್ಚಿದ್ರೆ, ಇನ್ಯಾರನ್ನೋ ಹೊಡೆದ್ರೆ, ಇನ್ಯಾವುದನ್ನೋ ಸುಡ್ತೀನಿ ಅಂತ ಅಂದ್ರೆ
ನಾವು ಒಂದು ತಿಳ್ಕೊಳ್ಳಿ, ಯಾರು ಯಾರನ್ನು ಸುಡಲ್ಲ ರೀ, ಎಂತದು ಮಾಡಲ್ಲ ರೀ. ಎಂತದು ಕನ್ನಡಿಗರ ಹೃದಯವಂತಿಕೆ ಇಡೀ ಪ್ರಪಂಚಕ್ಕೆ ಗೊತ್ತು ರೀ. ನಾವೇನು ಅಂತ ಹೇಳಿ, ನೀವೇನು ಅಂತ ನಿಮ್ಮಿಂದ ಹೇಳ್ಸ್ಕೋಬೇಕಾಗಿಲ್ಲ, ನಾವು ನಿಮ್ಮಿಂದ ಹೇಳ್ಸ್ಕೋಬೇಕಾಗಿಲ್ಲ.
ಹಣ್ಣಿನ ಅಂಗಡಿ ಸುಟ್ರು.
ಯಾರು ಸುಟ್ಟಿಲ್ಲ, ಯಾರು ಸುಟ್ಟಿಲ್ಲ. ನೀವು ಒಬ್ರು ಸ್ವಾಮೀಜಿಯಾಗಿ ನಿಮ್ಮ ಜಾಗದಲ್ಲಿ ಕೂತ್ಕೊಂಡು ನೀವು ಒಬ್ಬರಿಗೆ ಸಮಾಜದ ಒಬ್ಬ ಸಮಾಜದಲ್ಲಿ ಗುರ್ಸ್ಕೊಂಡು ಒಂದು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ಹೊಡ್ರಿ, ಕಲ್ ತಗೊಡ್ರಿ, ಶೂಟ್ ಮಾಡ್ರಿ ಅಂತಂದ್ರೆ ಕನ್ನಡ ಪರ ಹೋರಾಟಗಾರರು ಏನು ನಿಮ್ಮ ಮನೆ ಕೆಲ್ಸದವ್ರು ಅನ್ಕೊಂಡಿದ್ದೀರಾ ನೀವು? ಈ ನಾಡು ನುಡಿನೆಲ್ಲ ನಮ್ಮ ನಾಡು ಅಂತ ಅನ್ನೋದು ಸರ್. ನಾನು ಒಬ್ಬ ಹೆಮ್ಮೆಯ ಭಾರತೀಯ, ನನಗೂ ನನ್ನ ದೇಶದ ಬಗ್ಗೆ ಅಗಾಧವಾದ ಗೌರವ ಇದೆ. ನನ್ನ ದೇಶದ ಬಗ್ಗೆ ನನ್ನ ಗೌರವ ಇದೆ.
ನೀವು ಬಂದಿಲ್ಲ.
ನನ್ನ ದೇಶ ಅಂತಂದ್ರೆ ನನ್ನ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಧರ್ಮದವರು ಸೇರಿದ್ರು, ಎಲ್ಲ ಜನಾಂಗನೂ ಸೇರಿದ್ರು, ಎಲ್ಲ ಬಡವರು ಸೇರಿದ್ರು, ಎಲ್ಲ ರೈತರು ಸೇರಿದ್ರು, ಎಲ್ಲ ಯೋಧರು ಸೇರಿದ್ರು.
ಇಲ್ಲ ಸರ್,
ಅವ್ರಿಗೋಸ್ಕರ ನನ್ನ ಪ್ರಾಣವನ್ನು ಮುಡುಪಾಗಿರ್ತೀನಿ ನಾನು.
ಇಲ್ಲ ಸರ್, ನಮ್ಗೆ ಬೇರೆ
ಇದಲ್ಲ ನೀವು ಭಗವದ್ಗೀತೆ ಯಾವತ್ತು ಯಾರನ್ನು ಕಲ್ ತಗೊಂಡು ಹೊಡ್ರಿ ಅಥವಾ ಶೂಟ್ ಮಾಡಿ ಅಂತ ಹೇಳಲ್ಲ. ಇದನ್ನ ನಾನು ಒಪ್ಪೋದಿಲ್ಲ. ನಾನು ನಿಮಗೆ ಮರಾಠ ಸಮಾಜನ ಇನ್ನೊಂದು ಏನೋ ಅದು ಸರಿನಾ ತಪ್ಪ ಅನ್ನೋದೊಂದು ಚರ್ಚೆ ಮಾಡೋಣ, ಬನ್ನಿ ಕೂತ್ಕೊಂಡು ಜನರಿಗೆ ಸತ್ಯ ಗೊತ್ತಾಗ್ಲಿ.
ಎಲ್ಲ ಸವಲತ್ತು
ಆದ್ರೆ ಒಡೆಯೋದು ಚರ್ಚದು ಇದೆಲ್ಲ ಸ್ವಾಮೀಜಿಗಳೇ, ನಿಮ್ಗೆ ನಿಮ್ಮ ಬಾಯಿಂದ ಬರ್ಬೇಕಾಗಿರ್ಲಿಲ್ಲ ಇದು.
ನಮ್ಮ ಹಿಂದೂಗಳಿಗೆ ಸಿಗಬೇಕಾದಂತ ಸವಲತ್ತುಗಳನ್ನ ಯಾರು
ನೀವು ದಯಮಾಡಿ ಡೈವರ್ಟ್ ಮಾಡಬೇಡಿ. ನಾನು ಇಲ್ಲಿ ಹಿಂದೂ ವಿಚಾರ ಮಾತಾಡಕ್ ಬಂದಿಲ್ಲ, ನಾನು ಕನ್ನಡಿಗನಾಗಿ ಕನ್ನಡಿಗರ ವಿಚಾರ ಮಾತಾಡಕ್ ಬಂದಿದ್ದೀನಿ ನಾನು. ನೀವು ನಮ್ಮ ಕನ್ನಡ ಪರ ಹೋರಾಟಗಾರರಿಗೆ ಯಾರಿಗೆ ಅಂದ್ರೂ ಸಹ ನಾನು ನಮ್ಮ ಕನ್ನಡ ಪರ ಹೋರಾಟಗಾರರನ್ನ ನಾನು ಬಿಟ್ಕೊಡಕ್ ತಯಾರಿಲ್ಲ.
ನಾನು ಹಿಂದೂಗಳನ್ನ ಬಿಟ್ಕೊಡಕ್ ತಯಾರಿಲ್ಲ.
ಹಿಂದೂಗೂ ಕನ್ನಡ ಪರ ಹೋರಾಟಕ್ಕೂ ಹಿಂದೂ ಬಿಟ್ಕೊಡಿಲ್ಲ ಅಂತ ಮೇಲೆ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಅವತ್ತು ಕಪ್ಪು ಬಟ್ಟೆ ಹಾರಿಸ್ತಾರಲ್ರಿ MES ಅವರು, ಎಲ್ರಿ ಕೂತಿದ್ರಿ ನೀವು ಅವಾಗ? ಸಂಗೊಳ್ಳಿ ರಾಯಣ್ಣ ಹಿಂದೂ ಅಲ್ವೇನ್ರಿ? ಸಂಗೊಳ್ಳಿ ರಾಯಣ್ಣ ಹಿಂದೂ ಅಲ್ವಾ?
ಯಾರು?
ಹಿಂದೂ ಅಲ್ವಾ ಸಂಗೊಳ್ಳಿ ರಾಯಣ್ಣ?
ನನ್ಗೇನು ಕೇಳಿಸ್ತಾ ಇಲ್ಲ.
ಸಂಗೊಳ್ಳಿ ರಾಯಣ್ಣ ಹಿಂದೂ ಅಲ್ವೇನ್ರಿ? ಅವತ್ತು ಕಪ್ಪು ಬಟ್ಟೆ ಕನ್ನಡ ಬಾವುಟವನ್ನ ಸುಟ್ಟಲ್ಲ MES ನವರು ಕನ್ನಡ ಬಾವುಟ ಸುಟ್ಟಾಗ ನೀವೆಲ್ಲ ಉಟ್ಕೊ ಕೂತಿದ್ರಿ.
ಕನ್ನಡ ಬಾವುಟ ಸುಟ್ಟಾಗ ಎಲ್ರಿ ಹೊಂದ್ಕೊಂಡು ಕೂತಿದ್ರಿ? ನಮ್ಮ ಕನ್ನಡಿಗರ ಅವಮಾನ ಆದ್ರೆ ಕನ್ನಡಿಗರಲ್ಲಿ ಹಿಂದೂಗಳಿಲ್ವಾ?
ಯಾರೋ ಮಾಡಿದ್ರು ಅನ್ನೋದಕ್ಕೆ ಇಲ್ಲಿರ್ತಕ್ಕಂತಹ ಕನ್ನಡಿಗರಿಗೆ ನೀವು ಸವಲತ್ತುಗಳನ್ನು ಕೊಡಬೇಡ್ರಿ ಅಂತ ಸಂಘಟನೆ ಯಾರು
ಇವತ್ತು ಲಕ್ಷ ಕೋಟ್ಯಾಂತರ ಜನ ಕನ್ನಡಿಗರು, ಕೋಟ್ಯಾಂತರ ಜನ ಕನ್ನಡಿಗರು ಪರೀಕ್ಷೆಯನ್ನ ಕನ್ನಡದಲ್ಲಿ ಬರೀದೆ ಮನೆಯಲ್ಲಿ ಕೂತಿದ್ದಾರೆ. ಅದರಲ್ಲಿ ಹಿಂದೂಗಳಿಲ್ವಾ? ಅವ್ರ ಪರ ಹೋರಾಟ ಬೇಡವಾ ನಿಮ್ದು?
ಏನಂತ
ಕನ್ನಡ ಕೋಟ್ಯಾಂತರ ಜನ ಕನ್ನಡಿಗರು ಪರೀಕ್ಷೆಗಳನ್ನ ಕನ್ನಡದಲ್ಲಿ ಬರೀದೆ ಇವತ್ತು ಮನೆಯಲ್ಲಿ ತುಂಬಾ ನೊಂದುಕೊಂಡು ಕೂತಿದ್ದಾರೆ. ಅವ್ರಿಗೆ ಕನ್ನಡದಲ್ಲಿ ಪರೀಕ್ಷೆ ತರಬೇಕು ಅನ್ನೋದು ಹೋರಾಟ ರೂಪಿಸಿ ಕರ್ರಿ ನಮ್ಮನ್ನ, ನಾವು ಬರ್ತೀನಿ.
ಯಾಕೆ ಸರ್ ಅದನ್ನ ಮಾಡ್ಲಿಲ್ವಾ?
ಎಲ್ಲಿ ಯಾವತ್ತು ಮಾಡಿದ್ದೀರಾ? ಯಾವತ್ತು ಮಾಡಿದ್ದೀರಾ ನೀವು?
ಕನ್ನಡಿಗರಿಗೆ ಕನ್ನಡದಲ್ಲೇ ಪರೀಕ್ಷೆ ಆಗಬೇಕು.
ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮನ್ನ ವೇಶ್ಯ ಅಂತ ಕರೆದ್ರಲ್ಲ ಅವತ್ತು ಎಲ್ಲಿ ಕೂತಿತ್ತು ನಿಮ್ಗೆ ಈ ಒಂದು ಕಿಚ್ಚು?
ಯಾರು ಇಲ್ಲ ಸರ್, ತಿರುಚ್ತಾ ಇದ್ದಾರೆ ಸರ್ ಅಷ್ಟೇ.
ಎಲ್ಲಿ ಕೂತಿತ್ತು ನಿಮ್ಗೆ ಕಿಚ್ಚು? ಇವತ್ತು ಲಕ್ಷ ಲಕ್ಷ ನಮ್ಮ ರೈತ ಬಾಂಧವರು, ನಮ್ಮ ರೈತರು ಇವತ್ತು ಸಂಕಷ್ಟಕ್ಕೆ ಸಿಲುಕಿ ಬೆಳೆ ಏನು ನೆರೆ ಪರಿಹಾರದಿಂದ ತಮ್ಮ ಬೆಳೆಗಳನ್ನ ಕಳ್ಕೊಂಡು ಮನೆ ಮಠ ಕಳ್ಕೊಂಡು ಅಳ್ತಾ ಕೂತಿದ್ದಾರೆ. ಬನ್ನಿ ಸರ್, ನೀವು ರೂಪಿಸಿ ಕಾರ್ಯಕ್ರಮ, ನಾಳೆ ಬೆಳಿಗ್ಗೆ ಬರ್ತೀನಿ, ಹೋಗೋಣ, ಮನೆ ಮನೆಗೆ ಹೋಗೋಣ ಬನ್ನಿ. ಇದು ಸರ್ ಮಾಡ್ಬೇಕಾಗಿರೋದು, ಸಮಾಜಕ್ಕೆ ಒಂದು ಒಳ್ಳೇದು ಮಾಡ್ಬೇಕು ನಾವು. ಇದೆಲ್ಲ ಒಡೆಯೋದು, ಚಚ್ಚೋದು, ಕುಡಿಯೋದು, ಅದು ಇನ್ನೊಬ್ಬನ ಇದು ಮಾಡೋದು, ಇದೆಲ್ಲ ಸರ್ ನಾವು ಕಲ್ತ್ಕೋಬೇಕಾಗಿರೋದು.
ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಸವಲತ್ತು.
ಇದೆಲ್ಲ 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 ಒಬ್ಬ ಸ್ವಾಮೀಜಿಯಾಗಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಿಮ್ ಬಗ್ಗೆ ನನಗೆ ಗೌರವ ಇದೆ. ದಯಮಾಡಿ ನೀವು ಇದು ನಮ್ಮ ಭಾಷೆ ನೋಡಿ, ಭಾಷಾ ವಿಚಾರವೇ ಬೇರೆ, ಧರ್ಮದ ವಿಚಾರವೇ ಬೇರೆ.
ನನಗೂ
ನಾನು ಇಲ್ಲಿ ಧರ್ಮವನ್ನು ತಗೋ ಬರ್ತಾ ಇಲ್ಲ. ನನಗೆ ಎಲ್ಲಾ ಧರ್ಮಗಳ ಬಗ್ಗೆ ನನಗೆ ಗೌರವ ಇದೆ. ನಾನು ಎಲ್ಲಾ ಧರ್ಮವನ್ನ ಪ್ರೀತಿಸ್ತೀನಿ, ನಾನು ಎಲ್ಲಾ ಧರ್ಮೀಯರನ್ನ ನಾನು ಅತಿಯಾಗಿ ಗೌರವಿಸ್ತೀನಿ. ಇದು ನನಗೆ ನನ್ನ ಧರ್ಮ ಕಲ್ಸ್ಕೊಟ್ಟಿರ್ತಕ್ಕಂಥದ್ದು. ನೀವು ಅದನ್ನ ಬಿಡಿ.
ರಾಜ್ಯ
ನಾನು ಇಲ್ಲಿ ಮಾತಾಡ್ತಾ ಇರೋದು ಒಬ್ರು ಸ್ವಾಮೀಜಿಯಾಗಿ
ಅವರು ಉಳಿದವರು
ತಾವು ಕನ್ನಡ ಪರ ಹೋರಾಟಗಾರನ ಕಲ್ತಕೊಂಡು ಹೊಡ್ರಿ, ಗುಂಡಿಕ್ಕಿ ಅಂತಕ್ಕಂಥ ಒಂದು ಹೇಳಿಕೆ ಕೊಡ್ತೀರಾ?
ಹೇಳಿಲ್ಲ. ಯಾರು ಬಲವಂತದಿಂದ ಬಂದ್ ಮಾಡಿಸ್ತಾರೋ ಅವ್ರಿಗೆ
ಯಾರು ಬಲವಂತದಿಂದ ಬಂದ್ ಮಾಡ್ಸಲ್ಲ ಸರ್. ಇವತ್ತು ಕನ್ನಡಿಗರು ಒಂದ್ ನಿಮಿಷ ಕೇಳಿ, ಕನ್ನಡಿಗರಿಗೆ ಅವ್ನು ನಿಜವಾಗ್ಲೂ ಅವನ ತನ, ಅವನಿಗೆ ಬೇಕಾದಂತ ಅವನು ನಿಜವಾಗ್ಲೂ ಅವನ ನಾಡು ನುಡಿ ನೆಲ ಜಲದ ಬಗ್ಗೆ ಗೌರವ ಇರೋ ಪ್ರತಿಯೊಬ್ಬರು ಈ ನೆಲದ ಬಗ್ಗೆ ಅಭಿಮಾನ ಇರೋರು ನಮ್ ಜೊತೆ ನಿಂತ್ಕೋತಾರೆ.
ಅಂದ್ರೆ ನೀವಲ್ಲ. ಗೌರವ ರಾಜಣ್ಣ,
ಈ ರೀತಿ ಹೇಳಿಕೆಯನ್ನ ನಿಮ್ಮಿಂದ ನಾನು ಗಮನಿಸಿರ್ಲಿಲ್ಲ. ನಾನು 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 ಇದನ್ನು ಮಾಡಿರ್ಲಿಲ್ಲ.
ಕನ್ನಡದ ಕನ್ನಡದ ಪ್ರತಿಯೊಬ್ಬನ ಕನ್ನಡಿಗನ ಮೇಲೆ ಅಭಿಮಾನ, ಭಾಷಾಭಿಮಾನ ಎಲ್ಲವೂ ಇದೆ.
ನಾನು
ನಾವು ಕನ್ನಡಿಗರು
ಭಾಷಾಭಿಮಾನ ನೀವಿರೋದೇ ಆದ್ರೆ ನಾನು ಹೇಳಿದ್ನಲ್ಲ ಸರ್, ಇಷ್ಟು ಹೋರಾಟಗಳಿಗೆ ನಾಳೆ ಬೆಳಿಗ್ಗೆ ಹೋರಾಟ ರೂಪಿಸಿ, ಬೆಳಿಗ್ಗೆ ಹೋರಾಟ ರೂಪಿಸಿ ನಾವು ಇಡೀ ಕನ್ನಡ ಸಂಘಟನೆಗಳು ನಿಂತ್ಕೋತೀನಿ ನಿಮ್ ಜೊತೆ. ಬನ್ನಿ, ಎಷ್ಟು ಹೋರಾಟಗಳಿದೆ ನಾನು ಕೊಡ್ತೀನಿ ಲಿಸ್ಟ್ಗಳನ್ನ.
ಸರ್.
ಸಾಯ್ತಾ ಇದಾವೆ ಸರ್, ಜನರು ಸಾಯ್ತಾ ಇದೀವಿ.
ನ್ಯಾಯಪರವಾಗಿರ್ತಕ್ಕಂಥ ಎಲ್ಲ ಹೋರಾಟಕ್ಕೂ ನಮ್ಮ ಬೆಂಬಲ ಇದೆ.
ಇದೇ MES ಅವರು ಕನ್ನಡ ಬಾವುಟವನ್ನ, ಇದೇ MES ಅವರು
ನಮಗೆ ಮರಾಠಿಗರು ಹಿಂದೂ ಧರ್ಮದ ಬಾಂಧವರು, ಅವರ ಅಭಿವೃದ್ಧಿಯೂ ಆಗಬೇಕು.
ಕನ್ನಡ ಬಾವುಟವನ್ನ ಏನು ಸರ್, ನಾನು ಯಾರ ಅಭಿವೃದ್ಧಿನೂ ಮಾಡಬಾರ್ದು, ನೀವು ಹಂಗೂ ಅಭಿವೃದ್ಧಿ ಮಾಡ್ಲೇಬೇಕಾ ಸರ್? ಅವ್ರಿಗೆ ನೀವು ಕಾಲೇಜು ಸೀಟು ಮತ್ತೆ ಸ್ಕೂಲ್ ಸೀಟ್ಗಳಲ್ಲಿ ಅವ್ರಿಗೊಂದು ರಿಯಾಯಿತಿ ಕೊಡಿ ಸರ್, ಅವ್ರಿಗೆ ಹಾಸ್ಪಿಟ್ಲ್ಗಳಲ್ಲಿ ರಿಯಾಯಿತಿ ಕೊಡಿ ಸರ್, ಅವ್ರಿಗೆ ಅಲ್ಲಿರ್ತಕ್ಕಂಥ ಮರಾಠ ಬಾಂಧವರಲ್ಲಿರ್ತಕ್ಕಂಥ ಬಡವರಿಗೆ ನೀವು ಅನುದಾನ ಕೊಡಿ ಸರ್, ಅವ್ರಿಗೆ ನೀವು ಸೌಲಭ್ಯ ಕೊಡಿ ಸರ್. ಎಲ್ಲಾ ಜಾತಿ, ನಾನ್ ಕೇಳ್ತಾ ಇರೋದು ಹಿಂದೂ.
ಪ್ರತಿ
ಹಿಂದೂ ನಾವೆಲ್ಲ ಒಂದು ಅಂತಂತೀರಲ್ವಾ? ನಾನ್ ಕೇಳ್ಕೊಳ್ಳೋದಷ್ಟೇ. ನಾನು ನನ್ನ ಪಾಲಿಸಿ ಇಷ್ಟೇ ಸರ್, ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಜಾತಿ ಧರ್ಮದಲ್ಲಿರ್ತಕ್ಕಂಥ ಬಡವರಿಗೆ ಸಹಾಯ ಮಾಡಿಸಿ, ಬಡವರಿಗೆ ಅನುದಾನಗಳನ್ನ ಕೊಡ್ಸಿ, ಬಡವರಿಗೆ ಕೊಡ್ಸಿ ಅನುದಾನಗಳನ್ನ. ಜಾತಿಗಳ ಆಧಾರದಲ್ಲಿ ಬೇಡ, ಜಾತಿಗಳ ಆಧಾರದಲ್ಲಿ ಬೇಡ.
ಅವನಿಗೂ ರಾಜಾಶ್ರಯ ಬೇಕು,
ಬಡವರು ಯಾವುದೇ ಜಾತಿಯಲ್ಲಿರ್ತಕ್ಕಂಥ ಬಡವನಿಗೆ ನ್ಯಾಯ ಕೊಡ್ಸಿ, ಒಬ್ಬ ರೈತನಿಗೆ ನ್ಯಾಯ ಕೊಡ್ಸಿ.
ಸ್ಥಿತಿನಲ್ಲಿಲ್ಲ.
ಆಗುತ್ತಾ ಇದು?
ಏನ ಯಾವ್ದು
ಆಗುತ್ತಾ ನಿಮ್ ಕೈಲಿ? ಬಡವನಿಗೆ ನ್ಯಾಯ, ಈ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಜಾತಿಯ ಒಬ್ಬ ಬಡ ಯಾರೇ ಆಗಿರ್ಬೋದು, ಆತ ಬಡವನಿಗೆ ನ್ಯಾಯ ಕೊಡ್ಸಿ. ಆ ಜಾತಿಯಲ್ಲಿರ್ತಕ್ಕಂಥ ಒಂದು ಒಂದು ಏನನ್ನು ಸಹ
ಆಯ್ತು, ಬನ್ನಿ ಬನ್ನಿ ಆ ಹೋರಾಟಕ್ಕೆ ಖಂಡಿತವಾಗ್ಲೂ ಬನ್ನಿ. ನಾವು ನಿಂತಿರೋದೇ ಅದಕ್ಕೋಸ್ಕರ.
ನೀವು ಒಂದು ತಿಳ್ಕೊಳ್ಳಿ ಸ್ವಾಮಿ, ನೀವು ಏನಾದ್ರೂ ಹೇಳ್ಕೊಳ್ಳಿ, ಆದ್ರೆ ಕನ್ನಡ ಹೋರಾಟಗಾರರಿಗೆ ನೀವು ಹೇಳಿದ್ರಲ್ಲ ಈ ಮಾತುಗಳು, ದಯಮಾಡಿ ವಾಪಸ್ ತಗೊಳ್ಳಿ ಈ ಮಾತುಗಳನ್ನ.
ಪ್ರತಿಯೊಬ್ಬ ಬಡವನಿಗೆ ನಾನು ಕನ್ನಡ ಹೋರಾಟಗಾರರು ಹೇಳಿಲ್ಲ, ಬಳ್ಳಾರಿಯಿಂದ ಬಂದಿದ್ದೀನಿ.
ಈ ಮಾತುಗಳನ್ನ ವಾಪಸ್ ತಗೊಳ್ಳಿ, ಈ ಮಾತುಗಳನ್ನ ವಾಪಸ್ ತಗೊಳ್ಳಿ, ನಿಮ್ಮ ಘನತೆಯನ್ನ ಉಳಿಸ್ಕೊಳ್ಳಿ. ಬಾಯಲ್ಲಿದೆ, ಬಾಯಿಗೆ ಬಂದಿದೆ, ಏನೋ ಹೇಳ್ಬೇಕು ಅಂತಂತ ಹೇಳೋದಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಬನ್ನಿ, ನಾನು ಸಿದ್ಧ.
ನೀವು ರೂಪಿಸಿ ಹೋರಾಟವನ್ನ ನಾಳೆ ನಾವು ಬರ್ತೇವೆ ಎಲ್ಲ. ಅದೇನ್ ನಮ್ಮ ನೆಲ ಜಲ ವಿಚಾರಕ್ಕೆ ಅದೇನು ಸಹಾಯ ಬೇಕು, ಅದೇನ್ ಸಪೋರ್ಟ್ ಬೇಕು ಮಾಡ, ಎಲ್ಲರೂ ಸೇರ್ಕೊಂಡು. ಕನ್ನಡ ಹೋರಾಟಗಾರನ್ನ ನೀವು ಅವಮಾನ ಮಾಡ್ತೀರಲ್ರಿ, ಒಂದು ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟಗಾರನ ಎಂತ ಸಂದರ್ಭ ಬಂದ್ರು ಆತ ನನ್ನ ಶತ್ರು ಆಗಿದ್ರು ನಾನು ಅವನ್ನ ಬಿಟ್ಕೊಡೋದಿಲ್ಲ ನಾನು. ಇದು ನನ್ನ ಸಿದ್ಧಾಂತ. ನಿಮಗೆ ಗುಡ್ ಬೈ.
ಹಿಂದೂಗಳನ್ನು ನಮ್ಮ ರಕ್ತದ
ಅದೇನ್ ಮಾತಾಡ್ತೀರಿ ಎಲ್ಲ ನಿಮ್ಮ ಜನ.
ರಕ್ತದಲ್ಲಿ ಒಂದೇ ಒಂದು ಅಣುವಿಗೆ ಜೀವ ಇರೋವರೆಗೂ ನಮ್ಮ ಹಿಂದೂಗಳನ್ನು ಬಿಡಲ್ಲ.
ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ. ನಿಜಕ್ಕೂ ನಿಮಗೆ ಅಭಿಮಾನ ಇದ್ದಿದ್ರೆ ಕನ್ನಡ ಬಾವುಟ ಸುಟ್ಟಾಗ ಎದ್ದು ಬರ್ತಿದ್ರಿ. ಅವತ್ತು ಗೋವಾದವ್ರನ್ನ ಆಚೆ ಕಳಿಸ್ದಾಗ ಎದ್ದು ಬರ್ತಿದ್ರಿ, ಕನ್ನಡಿಗರನ್ನ ಒದ್ದೋಡಿಸಿದಾಗ, ರಾಯಣ್ಣನ ಪ್ರತಿಮೆಗೆ ಅವಮಾನ ಆದಾಗ ಎದ್ದು ಬರ್ತಿದ್ರಿ, ಚೆನ್ನವನ್ನ ವೇಶ್ಯ ಅಂದಾಗ ಎದ್ದು ಬರ್ತಿದ್ರಿ, ನೆರೆ ಪರಿಹಾರ ಸಿಕ್ಕಿಲ್ಲ ಅಂದಾಗ ಎದ್ದು ಬರ್ತಿದ್ರಿ, ನಮ್ಮ ಕನ್ನಡಿಗರಿಗೆ ಪರೀಕ್ಷೆ ಇಲ್ಲ, ಪರೀಕ್ಷೆ ಕನ್ನಡದಲ್ಲಿ ಕೊಡ್ತಾ ಇಲ್ಲ ಅಂದಾಗ ಎದ್ದು ಬರ್ತಿದ್ರಿ. ಕಾವೇರಿ ಮಹದಾಯಿ ಎಷ್ಟು ಬೇಕ್ರಿ ಇಶ್ಯೂಗಳು ನಿಮ್ಮ ಜೊತೆ ನಿಮ್ಮಲ್ಲಿ ತುಂಬಿರ್ತಕ್ಕಂಥ ಒಂದು ಅಂಧಾಕಾರವನ್ನ ಕಿತ್ತು ಬಿಸಾಡಿ ಮನುಷ್ಯರಾಗಿ ಅಷ್ಟೇ ನಾನು ಕೇಳೋದು. ಜೈ ಕರ್ನಾಟಕ ಮಾತೆ.
ಇಲ್ಲ ಸರ್, ಇಲ್ಲ ಸರ್. ನಾವು.